ಹಾಯ್, ಹಲೋ, ನಮಸ್ತೆ. ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಬ್ಯಾಡಗಿ, ಗುಂಟೂರು, ಕಮ್ಮ ಹಾಗೂ ವಾರಂಗಲ್ ಮಾರ್ಕೆಟ್ಗಳಲ್ಲಿ 4 ಮಾರ್ಕೆಟ್ಗಳ ಮೆಣಸಿನಕಾಯಿ ಯಾವ ರೀತಿ ಮಾರಾಟ ಆಗಿದೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಸೊ ರುದ್ರ ಬ್ಯಾಡಗಿ ನಾವು ಅರ್ಧ ಮೇಲೆ ಆರಾಕಿದ್ವಿ. ಸೊ ಒಂದು 70% ಒಣಗಿತ್ತು. ಸೊ ನೆಕ್ಸ್ಟ್ ದಿನನೇ ಮಳೆ ಬಂದಿರೋ ಕಾರಣ ಮತ್ತೆ ತೇವಾಂಶ ಆಗಿದ್ದಾವೆ, ಮತ್ತೆ ಆರಿದ್ವು ನಿನ್ನೆ. ಸೊ ಇವತ್ತು ಮಾರ್ನಿಂಗ್ ಮತ್ತೆ 11:30, ಮಧ್ಯಾಹ್ನ 12 ಗಂಟೆ ಆ ರೀತಿ ಮತ್ತೆ ಮಳೆ ಬಂದಿರೋದ್ರಿಂದ ಮತ್ತೆ ಇದಾಗಿದ್ದಾವೆ. ಮತ್ತೆ ಆರ್ಬೇಕಂದ್ರೆ ಮತ್ತೆ 2 ದಿನ ಬಿಸಿಲು ಬೀಳಬೇಕು. ಸೊ ನಮ್ಮ ರೈತರು ಭಾಳ ಇದೇ ರೀತಿ ಆಗಿದೆ. ಸೊ ಹರಿದು ಈಗ ಹರಿದಿರೋರ್ದು ಯಾರ್ಯಾರು ಹರಿದಿರೋದು ಎಲ್ಲರದು ಇದೇ ಕಷ್ಟನೇ. ಆರಕ್ಕೂ ಇನ್ನು ಮೆಣಸಿನ್ಕಾಯಿ ಆರಿರಲ್ಲ, ಮತ್ತೆ ಮಳೆ ಬಂದು 2 ದಪ್ಪ ಆಯಿತು ಆರಿ ಮತ್ತೆ ಒಣ ಮಳೆ ಬಂದು ತೊಯ್ಯೋಕ್ಕೆ. ಸೊ ಈ ರೀತಿ ಇನ್ನೊಂದಪ್ಪ ಏನಾರು ಆದರೆ ಮತ್ತೆ ಅಲ್ಲೇ ಕೊಳೆತೋಗೋ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಭಾಳಷ್ಟು ಒಂದು 3ರಿಂದ 4 ಲಕ್ಷ ರೂಪಾಯಿ ಲಾಸ್ ಆಗೋ ಚಾನ್ಸಸ್ ಇದೆ. ಸೊ ಅದೇ ಕಾರಣಕ್ಕೋಸ್ಕರ ಇಲ್ಲಿಗೆ ಮಳೆರಾಯ ನಿಂತರೆ ನಮಗೆ ಭಾಳಷ್ಟು ಒಳ್ಳೆಯದಾಗುತ್ತೆ. ಸೊ ಅಂತ ಹೇಳ್ತಾ ಇವತ್ತಿನ ಬ್ಯಾಡಗಿ ಮಾರ್ಕೆಟಲ್ಲಿ ಹೊಸ ಕಾಯಿಗಳ ಆಗಮನ ಆಗಿದ್ದಾವೆ. 10,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ 5531 ಬೆಸ್ಟ್ ಬಂದುಬಿಟ್ಟು 9,500ರಿಂದ ಹಿಡಿದು 13,000ದವರೆಗೂ ಇವತ್ತು 5531 ಮಾರ್ಕೆಟ್ನ ಮಾರಾಟ ಆಗಿದೆ ಪ್ರತಿಯೊಂದು ಕ್ವಿಂಟಾಲ್ಗೆ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ನೋಡಿರಿ, 13,000 ಹೈಯೆಸ್ಟ್ ಆಗಿದೆ ಇವತ್ತು 5531 ಬೆಸ್ಟ್ ಅಂದರೆ. ಇನ್ನು ಕಡ್ಡಿ ನೋಡಿಬಿಟ್ಟು ನೋಡೋದಾದರೆ 18,000ದಿಂದ ಹಿಡಿದು 23,000ದವರೆಗೂ ಮಾರಾಟ ಆಗಿದೆ ಕಡ್ಡಿಗಾಯಿ ಬ್ಯಾಡಗಿ ಮಾರ್ಕೆಟಲ್ಲಿ. ಹೈಯೆಸ್ಟ್ ಬಂದ್ಬಿಟ್ಟು 23,000. ಇನ್ನು 2043 ಸಿಜೆಂಟಾ ನೋಡೋದಾದರೆ 10,000ದಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ, ಓಕೆನಾ? ಇದಿಷ್ಟು ಹೊಸ ಕಾಯಿ ಆದರೆ, ಈಗ AC ಅಂದರೆ ಹಳೆ ಕಾಯಿ ಅಂದರೆ ಎಸಿಲಿರ್ತಕ್ಕಂಥ ಕಾಯಿ ಕೋಲ್ಡ್ ಅರೈವಲ್ ಆಗಿದೆ ಅಂದರೆ ಮಾರಾಟಕ್ಕೆ ಮಾರ್ಕೆಟಿಗೆ ಬಂದಿದ್ದಾವೆ ಇವತ್ತು. ಸೊ ಅದರಲ್ಲಿ 15,000 ಚೀಲಗಳು ಬಂದಿದ್ದಾವೆ. ಅದರಲ್ಲಿ 10,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. ಇನ್ನು ಡಬ್ಬಿ ಬೆಸ್ಟ್ ನೋಡೋದಾದರೆ 21,000ದಿಂದ ಹಿಡಿದು 24,000ದವರೆಗೂ ಮಾರಾಟ ಆಗಿದೆ. ನೋಡಿ, ಡಬ್ಬಿ AC ಕಾಯಿ ಬಂದ್ಬಿಟ್ಟು ಬೆಸ್ಟ್ ಆಗಿರ್ತಕ್ಕಂಥ ಕ್ವಾಲಿಟಿ ನೋಡೋದಾದರೆ 21,000ದಿಂದ ಹಿಡಿದು 24,000ದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಡಬ್ಬಿ ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು 15,000ದಿಂದ ಹಿಡಿದು 17,000ದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಕಡ್ಡಿ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು 18,000ದಿಂದ 20,000ದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು 14ರಿಂದ 16,000 ಮಾರಾಟ ಆಗಿದ್ದಾವೆ. ಇನ್ನು 2043 ಸಿಜೆಂಟ ನೋಡೋದಾದ್ರೆ 11,000ದಿಂದ ಹಿಡಿದು 14,000ದವರೆಗೂ ಮಾರಾಟ ಆಗಿದ್ದಾವೆ ಪ್ರತಿ ಒಂದು ಕ್ವಿಂಟಾಲ್ಗೆ, ಓಕೆನಾ? ಇನ್ನು 5531 ನೋಡೋದಾದ್ರೆ 9,500ರಿಂದ ಹಿಡಿದು 12,500ವರೆಗೂ ಮಾರಾಟ ಆಗಿದೆ AC ಕಾಯಿಗಳು. ಸೊ AC ಕಾಯಿ ಮತ್ತು ಹೊಸ ಕಾಯಿಗೆ ಒಂದು 500 ರೂಪಾಯಿ ಮಾತ್ರ ಡಿಫರೆನ್ಸ್ ಇದೆ. ಹೊಸ ಕಾಯಿಗೆ 500 ರೂಪಾಯಿ ಜಾಸ್ತಿ ಇದೆ ಮಾರ್ಕೆಟಲ್ಲಿ ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ನೆಕ್ಸ್ಟ್ ನಾವು ನೋಡೋದಾದ್ರೆ ಗುಂಟೂರು ಮಾರ್ಕೆಟ್ ನೋಡಿ. ಸೊ ಗುಂಟೂರು ಮಾರ್ಕೆಟಲ್ಲಿ ಇವತ್ತು AC ಕಾಯಿಗಳು 70ರಿಂದ 75,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ಮೊದಲನೇದಾಗಿ ತೇಜ ನೋಡೋದಾದರೆ 12,000ದಿಂದ ಹಿಡಿದು 16,500ವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಇನ್ನು 355 ಬ್ಯಾಡಿಗೆ ನೋಡೋದಾದರೆ 9,000ದಿಂದ ಹಿಡಿದು 11,500ವರೆಗೂ ಮಾರಾಟ ಆಗಿದೆ.
ಇನ್ನು ಸಿಜೆಂಟಾ ಬ್ಯಾಡಿಗೆ ನೋಡೋದಾದ್ರೆ 9,000ದಿಂದ 13,500ರವರೆಗೂ ಮಾರಾಟ ಆಗಿದೆ. ಇನ್ನು DD ಕಾಯಿ ನೋಡೋದಾದ್ರೆ 10,000ದಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದೆ. ಇನ್ನು 273 ಅಂಡ್ ಕುಬೇರ ನೋಡೋದಾದ್ರೆ 9,000ದಿಂದ ಹಿಡಿದು 11,000ದವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಇನ್ನು ಸೂಪರ್ 10 ನೋಡೋದಾದ್ರೆ 13,000ದಿಂದ ಹಿಡಿದು 15,000ದವರೆಗೂ ಮಾರಾಟ ಆಗಿದೆ. ಇನ್ನು 2043 ಸಿಜೆಂಟಾ ನೋಡೋದಾದ್ರೆ 9,000ದಿಂದ ಹಿಡಿದು 12,500ರವರೆಗೂ ಮಾರಾಟ ಆಗಿದೆ. ಬಂಗಾರ ಮತ್ತು ಬುಲೆಟ್ ಕಾಯಿ ನೋಡೋದಾದ್ರೆ 9,000ದಿಂದ 13,500ರವರೆಗೂ ಮಾರಾಟ ಆಗಿದೆ. ಇನ್ನು ಗುಂಟೂರು ಮಾರ್ಕೆಟಲ್ಲಿ 5531 ಸೀಡ್ಸ್ ನೋಡೋದಾದ್ರೆ 11,500ರಿಂದ 12,000ದವರೆಗೂ ಮಾರಾಟ ಆಗಿದೆ. ಓಕೆನಾ? ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ನೆಕ್ಸ್ಟ್ ಈಗ ವಾರಂಗಲ್ ಮಾರ್ಕೆಟ್ ನೋಡೋಣ. ಸೊ ವಾರಂಗಲ್ ಮಾರ್ಕೆಟ್ಗೆ ಇವತ್ತು ಹೊಸ ಕಾಯಿ ಚೀಲಗಳು ಬಂದಿದ್ದಾವೆ. ಅಂದರೆ ತೇಜ ಹೊಸ ಬಂದಿದ್ದಾವೆ, 30,000 ಚೀಲಗಳು ಹೊಸ ಕಾಯಿಗಳು ಬಂದಿದ್ದಾವೆ. ತೇಜಕಾಯಿ ಬಂದ್ಬಿಟ್ಟು 14,500 ಹಂಗೆ ಮಾರಾಟ ಆಗಿದೆ ಹೊಸ ಕಾಯಿಗಳು. ಇನ್ನು AC ಇರ್ತಕ್ಕಂಥ ಕಾಯಿ 8,000 ಚೀಲಗಳು ಬಂದಿದ್ದಾವೆ. ಅದರಲ್ಲಿ ತೇಜ ಬಂದ್ಬಿಟ್ಟು 14,000ದಿಂದ 16,000 ಹಂಗೆ ಮಾರಾಟ ಆಗಿದ್ರೆ, ಇನ್ನು 5531 ಸೀಡ್ಸ್ ನೋಡೋದಾದ್ರೆ 11,500ರಿಂದ ಹಿಡಿದು 12,800ರವರೆಗೂ ಮಾರಾಟ ಆಗಿದೆ. ನೋಡಿ, 5531 11,500ರಿಂದ ಹಿಡಿದು 12,800ರವರೆಗೂ ಮಾರಾಟ ಆಗಿದೆ ವಾರಂಗಲ್ ಮಾರ್ಕೆಟಲ್ಲಿ. ಓಕೆನಾ? ಇನ್ನು ನೆಕ್ಸ್ಟ್ ಕಮ್ಮ ಮಾರ್ಕೆಟ್ ನೋಡೋದಾದ್ರೆ AC ಕಾಯಿಗಳು 8,000 ಚೀಲಗಳು ಬಂದಿದ್ದಾವೆ. ಅದರಲ್ಲಿ ತೇಜ ಬೆಸ್ಟ್ ಬಂದ್ಬಿಟ್ಟು 16,200 ಮಾರಾಟ ಆಗಿದ್ದಾವೆ. ಇನ್ನು ತೇಜ ಮೀಡಿಯಂ ಬಂದ್ಬಿಟ್ಟು 15,000ದಿಂದ ಹಿಡಿದು 16,000ದವರೆಗೂ ಮಾರಾಟ ಆಗಿದ್ದಾವೆ ನೋಡಿ. ಓಕೆನಾ? ಈ ಮೂರು ಮಾರ್ಕೆಟ್ಗಳಲ್ಲಿ ಗುಂಟೂರು ಮತ್ತು ವಾರಂಗಲ ಕಮ್ಮ ಮಾರ್ಕೆಟಲ್ಲಿ ತೇಜಕಾಯಿ ಯಾವ ಮಾರ್ಕೆಟಲ್ಲಿ ಜಾಸ್ತಿ ಮಾರಾಟ ಆಗಿದೆಪ್ಪ ಅಂದರೆ ಗುಂಟೂರು ಮಾರ್ಕೆಟಲ್ಲಿ ಇವತ್ತು 16,500 ಹಂಗೆ ಮಾರಾಟ ಆಗಿದೆ. ಓಕೆನಾ? ಇನ್ನು ಉಳಿಕಿದ್ದು 16, 16,200 ಮಾರಾಟ ಆಗಿದೆ. ಓಕೆನಾ? ಇನ್ನು 5531 ನೋಡೋದಾದ್ರೆ ಕೂಡ ಬ್ಯಾಡಗಿ ಮಾರ್ಕೆಟಲ್ಲಿ ಹೊಸ ಕಾಯಿ 13,000 ಹಂಗೆ ಮಾರಾಟ ಆಗಿದೆ. ಅದು ಕೂಡ ಚೆನ್ನಾಗಿ ಇವತ್ತು ಹೊಸ ಕಾಯಿ ಜಾಸ್ತಿ ಬೆಲೆ ಅಂದರೆ 13,000 ಅವು ಇಲ್ಲಿ ಬ್ಯಾಡಗಿ ಮಾರ್ಕೆಟಲ್ಲಿ. ಓಕೆನಾ? ಸೊ ಈ ಮೂರು ಮಾರ್ಕೆಟ್ಗಳ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಇದೇ ರೀತಿ ನಾಳೆ ಕೂಡ ನಾವು ಪ್ರತಿಯೊಂದು ವಿಡಿಯೋನ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆನಾ? ಧನ್ಯವಾದಗಳು.